ರಾಜಕೀಯ ವ್ಯವಸ್ಥೆಯಿಂದ ನಾನು ದೂರನೇ ಉಳ್ಕೊಂತ ಬಂದೆ.
ಆರ್ ಎಸ್ ಉದಯ್ ಸಿಂಗ್ ರಾಜ್ಯದ ಸಮಸ್ತ ಪದವೀಧರರ ಹಿತರಕ್ಷಣೆಯ ಶಪಥ ಸ್ವೀಕರಿಸಿರುವ ಸೇನಾನಿ. ಶಿಕ್ಷಣ ರಂಗದ ಸುಧಾರಣೆಯ ಬಗ್ಗೆ ಹಲವು ಕನಸು ಕನವರಿಕೆ ಹೊಂದಿ ಪದವೀಧರ ಯುವಕರ ಒಳಿತಿಗಾಗಿ ಶ್ರಮಿಸುತ್ತಿರುವ ಹೋರಾಟಗಾರ.
ಇರಲಿ, ಯಾವುದೇ ಕೆಲಸ ಇರಲಿ, ಉದ್ಯೋಗ ವಿಚಾರ ಆಗಿರ್ಬೋದು, ಆಸ್ಪತ್ರೆ ವಿಚಾರ ಆಗಿರ್ಬೋದು, ಸಣ್ಣ ಪುಟ್ಟ ಏನೇ ಕೆಲಸ ಇರಲಿ, ನಾನು ನಿಮ್ಮ ಜೊತೆಗೆ, ನಿಮ್ಮ ಸಹೋದರನಾಗಿ ನಿಮ್ಮ ಜೊತೆ ನಿಲ್ತೇನೆ ಅಂತ ಒಂದು ಶಕ್ತಿ ಈ ಚುನಾವಣೆಗಿದೆ.
ದಾವಣಗೆರೆಯ ಕುವರ ಬೆಂಗಳೂರು ಪದವೀಧರ ಕ್ಷೇತ್ರದ ಕರ್ಮವೀರ ಉದಯ್ ಸಿಂಗ್ ಮೂಲತಃ ದಾವಣಗೆರೆ ಜಿಲ್ಲೆಯ ಕುಕ್ಕವಾಡ ಗ್ರಾಮದ ಕುವರ. ಕರ್ನಾಟಕದ ಮ್ಯಾಂಚೆಸ್ಟರ್ ಉದಯ್ ಸಿಂಗ್ ಅವರ ಜನ್ಮ ಭೂಮಿಯಾದರೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ ರಾಜಧಾನಿ ಬೆಂಗಳೂರು ಕರ್ಮಭೂಮಿ. ಹೈಕೋರ್ಟ್ ವಕೀಲರಾಗಿ ಎರಡು ದಶಕಗಳಿಂದ ಸೇವೆ ಮಾಡುತ್ತಾ ನೊಂದವರಿಗೆ ನ್ಯಾಯ ಕೊಡಿಸುವುದರ ಜೊತೆಗೆ ಸಮಾಜ ಸೇವೆಯಲ್ಲಿ ಭಾಗಿಯಾಗಿ ಜನಪ್ರಿಯತೆ ಗಳಿಸಿಕೊಂಡ ನೇತಾರರು ಇವರು. ಹುಟ್ಟು ಹೋರಾಟಗಾರ, ಸದಾ ನ್ಯಾಯದ ಪರ, ಪದವೀಧರರ ಪರ, ಸರ್ಕಾರಿ ನೇಮಕಾತಿ ಅವ್ಯಹ ಅವ್ಯವಹಾರಗಳ ವಿರುದ್ಧ ನ್ಯಾಯಾಲಯದ ಒಳಗೆ ಹೊರಗೆ ಪ್ರಬಲ ಹೋರಾಟ ನಡೆಸಿದವರಲ್ಲಿ ಉದಯ್ ಸಿಂಗ್ ಮೊದಲಿಗರು. ನೇಮಕಾತಿ ಪರೀಕ್ಷೆಗಳಲ್ಲಿನ ಅಕ್ರಮ, ಭ್ರಷ್ಟಾಚಾರದಿಂದ ಪ್ರತಿಭಾವಂತರಿಗೆ ಆಗುತ್ತಿರುವ ಅನ್ಯಾಯದ ವಿರುದ್ಧ ಉದಯ್ ಸಿಂಗ್ ಧ್ವನಿ ಎತ್ತಿದ್ದಾರೆ. ನ್ಯಾಯಾಲಯಗಳಲ್ಲಿ ದಾವೆ ಹೂಡಿ ಹೋರಾಟ ಮಾಡುತ್ತಿದ್ದಾರೆ. ರಾಜ್ಯಪಾಲರ ಮಧ್ಯ ಪ್ರವೇಶಕ್ಕೆ ಆಗ್ರಹಿಸಿ ಕೆಪಿಎಸ್ಸಿ ಪರೀಕ್ಷಾ ಪ್ರಾಧಿಕಾರ, ಪೊಲೀಸ್ ನೇಮಕಾತಿ ವ್ಯವಸ್ಥೆಗೆ ಕಾಯಕಲ್ಪ ನೀಡುವಂತೆ ದಿಟ್ಟ ಧ್ವನಿ ಮೊಳಗಿಸುತ್ತಲೇ ಇದ್ದಾರೆ. ವಿಶ್ವವಿದ್ಯಾನಿಲಯಗಳ ಸುಧಾರಣೆಗೆ ಹೋರಾಟ ನಡೆಸುತ್ತಾ ಬಂದಿದ್ದಾರೆ.
ನನ್ನನ್ನು ಗಮನಿಸಿದ್ರ ನಾನು ಯಾವುದೇ ಅಧಿಕಾರ ಆಸೆಗೋಸ್ಕರ ನಾನು ಇವತ್ತು ನಿಂತಿಲ್ಲ. ನಿಮ್ಮಗಳ ಧ್ವನಿ ಆಗ್ಬೇಕು, ನಿಮ್ಮಗಳ ಅಂತಂದ್ರೆ ಸಮಾಜದ ಒಂದು ಧ್ವನಿ ಆಗ್ಬೇಕು. ಇವತ್ತಿನ ದಿನ ಇಷ್ಟೆಲ್ಲ ಕಷ್ಟಪಟ್ಟು ಹಗಲು ರಾತ್ರಿ ವಿದ್ಯಾಭ್ಯಾಸ ಮಾಡಿ ನಮ್ ಕಾಲ ಮೇಲೆ ನಾವು ನಿಂತ್ಕೊಂಡ್ರು ಸಣ್ಣ ಪುಟ್ಟ ನಮ್ಗೆ ಏನಾದ್ರು ಒಂದು ತೊಂದರೆ ಇದ್ರೆ ನಮ್ಗೆ ಯಾರು ಸಿಗಲ್ಲ. ಇವತ್ತು ನಾವು ಸ್ವಾಭಿಮಾನ ಬಿಟ್ಟು ತಲೆ ತೆಗೆಸ್ಕೊಂಡು ಇವತ್ತು ಎಂ ಎಲ್ ಎಗಳು ಮನೆಗೆ, ಎಂ ಪಿ ಮನೆಗೆ ಮುಂದೆ ನಿಲ್ಲೋ ಒಂದು ಪರಿಸ್ಥಿತಿ ಇದೆ. ಅವರು ನಮ್ಮನ್ನ ಅಷ್ಟು ಸೀರಿಯಸ್ ಆಗಿ ತಗೊಳಲ್ಲ. ಆ ರೀತಿ ಒಂದು ಪರಿಸ್ಥಿತಿಯ ವಿರುದ್ಧ ಹೋರಾಟ ಮಾಡ್ಬೇಕನ್ನೋ ಒಂದೇ ಒಂದು ಉದ್ದೇಶ, ನಮ್ಮ ಜನ, ನಮ್ಮ ವಿದ್ಯಾವಂತ ವರ್ಗ ತಲೆ ಎತ್ತಿ ಬಾಳ್ಬೇಕನ್ನೋ ಒಂದೇ ಒಂದು ಹಠ ಹಿಡ್ಕೊಂಡು ನಾನು ಇವತ್ತು ಎಲೆಕ್ಷನ್ ನಿಂತ್ಕೊಂಡಿದ್ದೇನೆ.
ಸಮಾಜ ಸೇವೆ, ತುಡಿತ ನೊಂದವರ ಪರ ಉದಯ್ ಸಿಂಗ್ ಹೃದಯ ಮಿಡಿತ. ಉದಯ್ ಸಿಂಗ್ ಅವರು ಸಮಾಜ ಸೇವೆಗೆ ಸದಾ ಸಿದ್ಧಹಸ್ತ. ಪ್ರಚಾರ ಬಯಸದ ವ್ಯಕ್ತಿತ್ವ. ಕೋವಿಡ್ ಸಂಕಷ್ಟ ಕಾಲದಲ್ಲಿ ಸಾವಿರಾರು ಮಂದಿಗೆ ಉಚಿತ ಫುಡ್ ಕಿಟ್, ಮಾಸ್ಕ್, ಸ್ಯಾನಿಟೈಸರ್, ಸುರಕ್ಷತಾ ಸಲಕರಣೆಗಳ ವಿತರಣೆ, ಪದವೀಧರರ ಯುವಕರಿಗೆ ಉಚಿತ ಸ್ಪರ್ಧಾತ್ಮಕ ಪರೀಕ್ಷೆ ತರಬೇತಿ ಕಾರ್ಯಾಗಾರ, ಅಧ್ಯಯನ ಸಾಮಗ್ರಿ ಹಂಚಿಕೆ.
ನೇಮಕಾತಿ ಅವ್ಯವಹಾರದಿಂದ ನೊಂದ ಪ್ರತಿಭಾವಂತರಿಗೆ ಉಚಿತ ಕಾನೂನು ಸೇವೆ ನೀಡಿರುವುದು ಉದಯ್ ಸಿಂಗ್ ಸಾರ್ಥಕ ಕಾರ್ಯ. ಶಿಕ್ಷಕರು, ಉಪನ್ಯಾಸಕರ ಪರ ಹೋರಾಟ. ಶಿಕ್ಷಕರು, ಅತಿಥಿ ಶಿಕ್ಷಕರು, ಉಪನ್ಯಾಸಕರ ಸಮಸ್ಯೆಗಳು, ಬೇಡಿಕೆಗಳ ಈಡೇರಿಕೆಗೆ ಉದಯ್ ಸಿಂಗ್ ಹೋರಾಟ ಮಾಡುತ್ತಾ ಬಂದಿದ್ದಾರೆ. ಸೇವಾ ಭದ್ರತೆ, ವೇತನ ಭದ್ರತೆ, ಬೋಧಕರ ಮೇಲಿನ ಬಾಹ್ಯ ಒತ್ತಡ ನಿವಾರಣೆಗೆ ಸರ್ಕಾರದ ಮೇಲೆ ಒತ್ತಡ ಹಾಕುತ್ತಾ ಬಂದಿದ್ದಾರೆ. ವಿಧಾನ ಪರಿಷತ್ ಬೆಂಗಳೂರು ಪದವೀಧರ ಕ್ಷೇತ್ರದಿಂದ ಚುನಾವಣೆ ಕಣಕ್ಕೆ. ಪದವೀಧರ ಪರಧ್ವನಿಯಾಗಿ ಕಾರ್ಯನಿರ್ವಹಿಸುತ್ತಾ ಬಂದಿರುವ ಉದಯ್ ಸಿಂಗ್ ಈ ಸಲದ ವಿಧಾನಪರಿಷತ್ ಚುನಾವಣೆಗೆ ಬೆಂಗಳೂರು ಪದವೀಧರ ಕ್ಷೇತ್ರದಿಂದ ಕಣಕ್ಕಿಳಿಯುತ್ತಿದ್ದಾರೆ. ಪದವೀಧರರ ಕೂಗು ವಿಧಾನಸೌಧಕ್ಕೆ ಮುಟ್ಟಿಸಬೇಕೆಂಬ ಪಣ ತೊಟ್ಟು ಚುನಾವಣೆಗೆ ಸ್ಪರ್ಧಿಸುತ್ತಿದ್ದಾರೆ. ದಯಮಾಡಿ ಹರಸಿ, ಆಶೀರ್ವದಿಸಿ, ಬೆಂಬಲಿಸಿ. R K News three sixty five days ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.